Hello guys, welcome back to my channel friends. ಇವತ್ತು ಹೊಸ ವ್ಲಾಗ್ ಮಾಡ್ತಾಯಿದ್ದೀನಿ. ಹಿಂದಿನ ವ್ಲಾಗ್ ನೋಡಿರ್ಬೋದು, ಅದು ಐಸ್ ಕ್ರೀಮ್ ಹೇಗಾಯಿತು ಅನ್ನೋದು ತೋರಿಸಿರ್ಲಿಲ್ಲ, ಬಟ್ ಇವಾಗಂತೂ ಡೆಫಿನೆಟ್ಲಿ ತೋರಿಸ್ತೀನಿ. ಅದು ಇನ್ನು ಫ್ರೀಝರಲ್ಲಿದೆ, ಆ್ಯಕ್ಚುಲಿ ಇನ್ನೂ ತೆಗ್ದಿಲ್ಲ. ಈಗ ಹಾಲು ಕುಡಿಸ್ತಾ ಇದ್ದೀನಿ ಪಾಪುಗೆ. ಇವನಿಗೆ ಈ ಥರ ರೌಂಡ್ ಸರ್ಕಲ್ ಇರೋ ಬ್ಯಾಸ್ಕೆಟಿಂದು ಎಲ್ಲೂ ಹೋಗಬಾರ್ದು, ಅಲ್ಲಿ ಇಲ್ಲಿ TV ಹತ್ರ ಹೋಗಿ ಅಲ್ಲಿ ಹೊಡ್ಕೊಳ್ಳೋದು, ಒಂದು ಸತಿ ಎಲ್ಲ ಗಾಯ ಎಲ್ಲ ಮಾಡ್ಕೊಂಬಿಟ್ಟಿದ್ದಾನೆ, ಆಗಲೇ ತಲೆ ಹೊಡ್ಕೊಳ್ಳೋದು ಎಲ್ಲ ಮಾಡ್ಕೊಂಡಿದ್ದಾನೆ, ತರಲೆ ಆಗಿಬಿಟ್ಟಿದ್ದಾನೆ, ಹಿಡಿಯೋದೇ ಕಷ್ಟ ಆಗಿಬಿಟ್ಟಿದೆ. ಅದಕ್ಕೆ ಇದನ್ನು ಹಾಕಿದ್ರೆ ಇದರಿಂದನೂ ಅವನು ಬಂದ್ಬಿಡ್ತಾನೆ ಆಚೆಗೆ. ಸುತ್ತ ದಿಂಬು ಹಾಕಿದ್ದೀನಿ, ಅದಕ್ಕೆ ಸ್ವಲ್ಪ ಅವಾಯ್ಡ್ ಆಗಲಿ, ಅವ್ನು ಬರೋದು ಸ್ವಲ್ಪ ಸ್ಲೋ ಆಗುತ್ತೆ, ಅಕಸ್ಮಾತ್ ಫಾಸ್ಟಾಗಿ ಬರೋದಕ್ಕಾಗೋದಿಲ್ಲ. ನಾನು ಆ ಕಡೆ ಈ ಕಡೆ ಸ್ವಲ್ಪ ಅಡುಗೆ ಮಾಡ್ತಾಯಿದ್ರು, ಬಂದು ಬಂದು ಚೆಕ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ, ಏನು ಮಾಡ್ತಿರ್ತಾನೆ ಅಂತ ಅಂದ್ಬಿಟ್ಟು. ಒಂದೊಂದು ಸರ್ತಿ ಆಟ ಮಾಡಿಬಿಡ್ತಾನೆ, ಅವಾಗ ಏನೂ ಅಡುಗೆ ಮಾಡೋಕ್ಕಾಗಲ್ಲ, ಏನೂ ತಿಂಡಿ ಮಾಡೋಕ್ಕಾಗಲ್ಲ, ಇಲ್ಲೇ ಇರಬೇಕಾಗತ್ತೆ. ಈಗ ಹಾಲು ಕುಡಿಸ್ತಾ ಇದ್ದೀನಿ ಅವನಿಗೆ, ಅದನ್ನ ಇಟ್ಕೊಂಡು ಹೇಳ್ಕೊಂಡು ಆಟಾಡ್ತಾ ಇದ್ದಾನೆ ಗುಂಡಣ್ಣ. ನಿನ್ನೆ ಹೊಸಲು ದಾಟಿದ ವೀಡಿಯೋದು ಶಾರ್ಟ್ಸ್ ಹಾಕಿದ್ದೆ, ತುಂಬ ಜನ ನೋಡಿದ್ದಾರೆ, 400 ಮೇಲ್ ವ್ಯೂಸ್ ಆಗಿದೆ. ನೀವು ನೋಡಿಲ್ಲ ಅಂದರೆ ನೋಡಿ, ಲೈಕ್ ಮಾಡಿ, ಹಾಗೆ ಒಳ್ಳೆ ಕಮೆಂಟ್ಸ್ ಕೊಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತು ಅಪ್ಪ ಅಮ್ಮ ಮತ್ತು ರಾಘು ಊರಿಗೆ ಹೋಗಿದ್ರು, ಅವರು ಎಲ್ಲ ಬರ್ತಾ ಇದ್ದಾರೆ. ಸೊ ಅಡುಗೆ ಏನು ಮಾಡಿಲ್ಲ, ಒಂದು ಗೃಹಪ್ರವೇಶ ಇದೆ, ಅವ್ರದ್ದು ಎಲ್ಲ ಅಲ್ಲಿ ಊಟ ಮಾಡ್ಕೊಂಡು ಬರ್ತಾರೆ. ಸೊ ನನಗೊಬ್ಳಿಗೆ ಇವಾಗ ಮಾಡ್ಕೊಳ್ಬೇಕು. ಬಸ್ ಸಾಂಬಾರಿದೆ ಮಾಡಿದ್ದೆ, ಅದಕ್ಕೆ ದೋಸೆ ಇಟ್ಟಿದ್ದೆ, ದೋಸೆ ಅದಕ್ಕೆ ಹಾಕ್ಕೊಂಡು ತಿಂತೀನಿ. ನೀನು ಒಬ್ಳಿಗೆ ಇನ್ನೇನು ಅಡುಗೆ ಮಾಡೋಕ್ಕಾಗುತ್ತೆ. ನೈಟ್ ಎಲ್ಲರೂ ಬರ್ತಾರೆ, ಮಧ್ಯಾಹ್ನದ ಮೇಲೆ ಬರ್ತಾರೆ. ಸ್ವಲ್ಪ ಊರಲ್ಲಿ ಕೆಲಸ ಇದೆ, ಅಕ್ಕಿ ಎಲ್ಲ ಮಿಲ್ಲಿದ್ದು ಮಾಡಿಸಿದ್ವಿ ನಾವು. ಸೊ ಅಕ್ಕಿ ತೊಗೊಂಡ್ಬರ್ತಿದ್ದಾರೆ. ಹೋದ್ಸಲ ನಾವೆಲ್ಲ ನಮ್ಮ ಅತ್ತೆ ಮನೇಲಿ ಇಟ್ಟಿದ್ವಿ, ಅದನ್ನೆಲ್ಲ ಅಕ್ಕಿ ಮಾಡಿಸ್ಬಿಟ್ಟು ಅಲ್ಲಿಂದ ನಮಗೊಂದು ಮೂಟೆ ಎಲ್ಲ ಅವ್ರಿಗೊಂದು ಮೂಟೆ ತುಮಕೂರಿಗೂ ತೊಗೊಂಡೋಗೋದಕ್ಕೆ ಎಲ್ಲ ಬರ್ತಿದ್ದಾರೆ. ಎಲ್ಲ ಬರ್ತಿದ್ದಾರೆ. ನೈಟ್ ಏನಾದ್ರು ಚಪಾತಿ ಮತ್ತು ಪಲ್ಯ ಆ ಥರ ಏನಾದರೂ ಮಾಡಿ ಸ್ವಲ್ಪ ಅನ್ನ ಲೈಟಾಗಿ, ನಮ್ಮ ಮನೆಯವ್ರಿಗೆ ಅನ್ನ ಇಲ್ಲ ಅಂತ ಅಂದರೆ ಅದು ಕಂಪ್ಲೀಟ್ ಅನಿಸಲ್ಲ ಅವ್ರಿಗೆ, ಅನ್ನ ಇರಲೇಬೇಕು ಸ್ವಲ್ಪನಾದರೂ. ನಮ್ಮ ಅಪ್ಪಂಗೂ ಅಷ್ಟೇ, ನಮ್ಮ ಮನೆಯವ್ರಿಗೂ ಅಷ್ಟೇ. ಬಟ್ಟೆ ಎಲ್ಲ ಒಗ್ಯಕ್ಕೆ ಹಾಕಿದ್ದೆ, ಇನ್ನು ಬೆಡ್ಶೀಟೇ ಒಣಗಿಲ್ಲ, 3 ಡೇಸ್ ಆಯಿತು. ಫುಲ್ಲು ಮಳೆ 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 ಅಂತಲೇ ಹೇಳ್ಬೋದು. ಫುಲ್ಲು ಮಳೆ ಬಂದಿರೋದ್ರಿಂದ ಅದು ಒಣಗೋದೇ ಕಷ್ಟ. ನಾನಂತೂ ಟೆರೆಸ್ ಮೇಲೆ ಹೋಗಬೇಕು ಅಂದರೆ 4 ಫ್ಲೋರ್ ಇದೆ, ಅದು ಮೆಟ್ಲು ಮಾಡಿದ್ದಾರೆ, ಒಂಥರ ತಿರುಪತಿ ಬೆಟ್ಟಕ್ಕಿಂತ ಹಿಂಗೆ ಹತ್ಕೊಂಡು ಫುಲ್ಲು ಕಡ್ದಾಗಿದೆ ಅಂತಾರಲ್ಲ, ಹೈಟ್ ಇದೆ ಜಾಸ್ತಿ. ಅದು ಹತ್ಕೊಂಡು ಹೋಗಿ ಆ ಬಕೆಟ್ ನೆತ್ಕೊಂಡು ಇವನ್ ನೆತ್ಕೊಂಡು ನಾನು 4-5 ಫ್ಲೋರ್ ಹತ್ಬಿಟ್ರೆ ಆಗೋಯ್ತು ಕತೆ ನಂದು. ಅದಾಗದಿರೋ ಕೆಲಸ. ಆಮೇಲೆ ಬಿದ್ಗಿದ್ದು ಯಾಕೆ ಬೇಕು ಅಂತ ಅಂದ್ಬಿಟ್ಟು ಇಲ್ಲೇ ಬಟ್ಟೆ ಸ್ಟ್ಯಾಂಡ್ ಇದೆ, ಅದನ್ನು ಹಾಕ್ಕೊತಿದ್ದೀನಿ. ಈಗ ಬಾಯಿಂದ ಬೂ ಅನ್ನೋದೆಲ್ಲ ಮಾಡೋಕ್ಕೆ ಕಲ್ತ್ಬಿಟ್ಟು ಅದೇ ಮಾಡ್ತಿದ್ದಾರೆ ಅಲ್ಲ ಖುಷ್, ಅದೇ ಮಾಡ್ತಿದ್ದೀರಾ? ಹಾಂ, ಬೂ ಅದನ್ನು ಮಾಡ್ಕೊಂಡು ಯಾವಾಗಲೂ ಅದನ್ನು ಮಾಡ್ತಾ ಇರ್ತಾನೆ. ಅವ್ನ ಟೈಮ್ ಪಾಸ್ಗೆ ಎದ್ದಿದ ತಕ್ಷಣನೂ ಅದನ್ನೇ ಮಾಡ್ತಿರ್ತಾನೆ, ಎಲ್ಲಿ ಎಲ್ಲಿ ಅಂತ ನೋಡ್ತಿರ್ತಾನೆ. ಹಾಗಾಗಿ ಇಲ್ಲೇ ಬಟ್ಟೆ ಹಾಕೊಳ್ತಿದ್ದೀನಿ. ಅದು 3 ಡೇಸಿಂದ ಆಗ್ತಾ ಇದೆ. ಇವಾಗ ಇವನ್ ಬಟ್ಟೆನೂ ಹಾಕಿದ್ದೆ, ಅದು ಈಗಾಗಲೇ ಫುಲ್ ಮೋಡ ಆಗಿಬಿಟ್ಟಿದೆ, ಒಂಚೂರು ಬಿಸಿಲಿಲ್ಲ. ಒಂದು ಬಿಸಿಲು ಒಂದು 2 ಮಿನಿಟ್ಸ್ ಬಂದರೆ ಮೋಡನೇ ಒಂದು 2-2 ಅವರ್ಸ್ ಇರುತ್ತೆ. ನೋಡಿ ಮತ್ತೆ ಸ್ಟಾರ್ಟ್ ಮಾಡ್ದ. ಏನು ಮಾಡ್ತಿದ್ದೀರಾ? ಯಾರದು? ಚಾರ್ವಿಕಾ? ಹಾಂ, ಬೆಳಗ್ಗೆನೇ ಇವತ್ತೆಲ್ಲ ಸ್ನಾನ ಮಾಡಿಸ್ಬಿಟ್ಟಿದ್ದೆ. ನಮ್ಮಮ್ಮಂಗೆ ದೊಡ್ಡದಾಗಿ ಬಟ್ಟಿಡಬೇಕು, ದೃಷ್ಟಿ ಆಗಿಬಿಡುತ್ತೆ ಹಾಗೆ ಹೀಗೆ ಅಂತ ಅಂತಾರೆ. ನನಗೆ ಆ್ಯಕ್ಚುಲಿ ಅಷ್ಟು ಬಟ್ಟಿಡೋಕ್ಕೆ ಇಷ್ಟ ಆಗಲ್ಲ, ಏನು ಮಾಡೋದು, ದೃಷ್ಟಿಯಾಗಿ ತುಂಬ ಸತಿ ಇವಾಗ ವಾಮಿಟ್ ಮಾಡ್ಕೊಳ್ಳೋದು, ಹಾಗೆ ಹುಷಾರು ತಪ್ಪೋದೆಲ್ಲ ಮಾಡ್ತಿದ್ದಾನಲ್ಲ, ಅದಕ್ಕೆ ಸ್ವಲ್ಪ ದೃಷ್ಟಿ ಇಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ದೊಡ್ಡದಾಗೆ ಸ್ವಲ್ಪ ಬಟ್ಟಿಡ್ತೀನಿ ಇವಾಗಂತೂ. ಸೊ ಇವಾಗ ದೋಸೆ ಹಾಕ್ಕೋಬೇಕು. ಹಾಗೆ ಐಸ್ ಕ್ರೀಮ್ ಓಪನ್ ಮಾಡೋಣ ಹೇಗಾಗಿದೆ ಅಂತ ಅಂದ್ಬಿಟ್ಟು ಫ್ರೀಝರಲ್ಲಿದೆ, ಅದನ್ನು ತೆಗೆದ್ಬಿಟ್ಟು ತೋರಿಸ್ತೀನಿ ಬನ್ನಿ. ಇವ್ರಾಗಲೇ ನೋಡಿ ಬಂದರು ಆಚೆಗೆ ಬಂದು ಇಲ್ಲಿ TV ಹತ್ರ ಇಲ್ಲೋಗಿ ಹೊಡ್ಕೊಳ್ಳೋದು, ಅಲ್ಲೋಗಿ ಎಳೆಯೋದು, ಆಮೇಲೆ ಇಲ್ಲಿದೆ ನೋಡಿ ಇದನ್ನ ಹಿಡ್ಕೊಂಡು ಎಳೆಯೋದು, ಆಮೇಲೆ ಈ ಚೇರ್ನ ಹಿಡ್ಕೊಂಡು ಎಳೆಯೋದು, ಆಮೇಲಿರೋ ಬುಟ್ಟಿನ ದಬಾಕಿಸ್ಕೊಳ್ಳೋದು, ಆ ಥರ ಮಾಡ್ತಾರೆ ನೋಡಿ ನೋಡಿ. ಚಾರ್ವಿಕ್, hi hi, thank you, thank you ಕೊಡು ಬಂಗಾರಿ, thank you. ಆ ಕೈಯಲ್ಲಿ, ಆ ಕೈಯಲ್ಲಿ, ಆ ಕೈಯಲ್ಲಿ ಕೊಡು. <laughs> ಗುಂಡನಿ. ಹಲೋ ಫ್ರೆಂಡ್ಸ್, ಇದು ನೆಕ್ಸ್ಟ್ ಮಾರ್ನಿಂಗ್. ನಮ್ಮ ರಿಲೇಟಿವ್ ಒಬ್ಬರು ಚಿಕ್ಕಪ್ಪ ಅವರು ನಾನ್ ವೆಜ್ ಏನಂತಾರೆ ನಾಟಿ ಕೋಳಿನ ತಂದುಕೊಟ್ಟಿದ್ರು. ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಇಟ್ಟಿದ್ದೀನಿ, ಅರಿಶಿನ ಎಲ್ಲ ಹಾಕಿಬಿಟ್ಟು 3-4 ಸತಿ ತೊಳೆದು. ಅದಾದಮೇಲೆ ಬೆಳಗ್ಗೆ ಬ್ರೇಕ್ಫಾಸ್ಟು ಪಲಾವ್ ಮಾಡಿದ್ದೆ. ಪನ್ನೀರು ವೆಜಿಟೇಬಲ್ಸ್ ಎಲ್ಲ ಹಾಕ್ಬಿಟ್ಟು ಬಟಾಣಿ ಅದನ್ನೆಲ್ಲ ಹಾಕ್ಬಿಟ್ಟು ಪಲಾವ್ ಮಾಡಿದ್ದೆ. ಒಂಥರ ವೆಜ್ ಬಿರಿಯಾನಿ ಥರನೇ ಇತ್ತು, ಸಕ್ಕತ್ತಾಗಿ ಬಂದಿತ್ತು ಮಾತ್ರ. ಅದಕ್ಕೆ ಮೊಸರು ಬಜ್ಜಿನೂ ಮಾಡಿದ್ದೆ, ಆದರೆ ಮೊಸರು ಬಜ್ಜಿ ಎಲ್ಲ ಬೇಗ ಖಾಲಿನೇ ಆಗೋಯಿತು. ಇದೆಲ್ಲ ಎಲ್ಲ ಸ್ವಲ್ಪ ಜನ ತಿಂದರು, ಇನ್ನೂ ತಿನ್ನಬೇಕು ಸ್ವಲ್ಪ. ಪಾಪುಗೆ ಬಿಸಿನೀರೆಲ್ಲ ಕಾಯಿಸಿ ಫಸ್ಟೇ ಇಟ್ಬಿಡ್ತೀವಿ, ಯಾಕೆಂದರೆ ಬೇಕಾಗುತ್ತೆ ಎಮರ್ಜೆನ್ಸಿ ಅಂತ ಅಂದ್ಬಿಟ್ಟು. ಹಾಗೆ ಇವರು ನಮ್ಮ ಚಿಕ್ಕಪ್ಪ ಅವರೆಲ್ಲ ಬಂದಿದ್ರು. ನಮ್ಮಪ್ಪ ಮಲ್ಕೊಂಡೆಲ್ಲ ನ್ಯೂಸ್ ನೋಡ್ತಾಯಿದ್ರು. ನಮ್ಮಮ್ಮ ಸೊಪ್ಪೆಲ್ಲ ಸೋಸ್ಬಿಟ್ಟು ಈಗ ಏನಾದ್ರು ಹೆಲ್ಪ್ ಮಾಡೋಣ ಅಂತ ಅಡುಗೆ ಮನೆಗೆ ಬರ್ತಿದ್ರು. ನನ್ನ ಮಗನ ಅಷ್ಟರಲ್ಲಿ ಮಲಗಿಸಿದ್ದೆ ನಾನು. ಅವ್ನು ಮಲಗಿ ಎದೊಳೋ ಅಷ್ಟರಲ್ಲಿ ನಾವು ಅಡುಗೆ ಮಾಡ್ಕೊಬೇಕು, ಇಲ್ಲ ಅಂತ ಅಂದರೆ ಎತ್ಕೊಳ್ಳಿ ಅಂತ ಹಠ ಮಾಡ್ತಿರ್ತಾನೆ. ಇವಾಗ ಮನೆಯೆಲ್ಲ ತುಂಬ ಜನ ಬಂದಿರೋದಕ್ಕೆ ನಾನು ನಾನ್ ವೆಜ್ ಏನಿದೆ ಚಿಕನ್ ನಾಟಿ ಕೋಳಿ ಸಾಂಬಾರು ಮಾಡ್ತಾಯಿಲ್ಲ, ಗ್ರೇವಿ ಟೈಪ್ ಮಾಡ್ತಾಯಿದ್ದೀನಿ. ಸಾಂಬಾರು ತಿಂದರೆ ನನಗೆ ಆಗೋದೇ ಇಲ್ಲ, ಯಾಕೋ ಒಂಥರ ತಲೆ ಸುತ್ತ ಬಂದಂಗೆ ಆಗುತ್ತೆ. ಸೊ ನಾಟಿ ಕೋಳಿ ತಿಂದರೆ ಆ ಥರ ಆಗುತ್ತೆ. ಸೊ ಗ್ರೇವಿ ಥರ ಮಾಡ್ಕೊತೀನಿ, ಸ್ವಲ್ಪ ತಿನ್ಬೋದು ಅಂತ ಅಂದ್ಬಿಟ್ಟು.
ನೀರೆಲ್ಲ ಸ್ವಲ್ಪ ಸುಂಡಿ ಅದಾದಮೇಲೆ ಎಣ್ಣೆ ಬಿಟ್ಕೊಳ್ಳುತ್ತೆ. ಅದಾದಮೇಲೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು 2ರಿಂದ 3 ವಿಷಲ್ ಕೂಗಿಸ್ಕೊತೀನಿ. ಅದಾದಮೇಲೆ ಮಸಾಲೆ ಆ್ಯಡ್ ಮಾಡಿ ಟೊಮೊಟೊ ಆ್ಯಡ್ ಮಾಡಿಬಿಟ್ಟು ಮತ್ತೆ ಒಂದು 2 ವಿಷಲ್ ಕೂಗಿಸ್ಕೊತೀನಿ. ನಾಟಿ ಕೋಳಿ ಅಲ್ವಾ, ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೋಬೇಕು ಆಗುತ್ತೆ. ಇಲ್ಲ ಮಾಮೂಲಿ ಚಿಕನ್ ಥರ ಅದು ಇದಾಗಲ್ಲ. ಎಳೆ ಚಿಕನ್ ಆಗಿದ್ದರೆ ಬೇಗ ಇದಾಗ್ಬಿಡುತ್ತೆ. ಇದು ಸ್ವಲ್ಪ ಗಟ್ಟಿ ಇದೆ, ಎಳೆ ಚಿಕನ್ ಅಲ್ಲ. ಸೊ ಹಾಗಾಗಿ ಒಂದು 5 ಟೈಮ್ಸ್ ಕೂಗಿಸ್ಕೊಂಡಿದ್ದೀನಿ ಎರಡರಿಂದನೂ ಸೇರಿಬಿಟ್ಟು. ಈಗ ಟೊಮೊಟೊ ಹಾಕಿಬಿಟ್ಟು ಸಾಲ್ಟು ಮತ್ತು ಖಾರ ಎಲ್ಲ ಚೆಕ್ ಮಾಡಿಕೊಂಡು ಮತ್ತು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು 2 ವಿಷಲ್ಸ್ ಹಾಕಿಸ್ಕೊತಿದ್ದೀನಿ. ಅದಾದ ನೆಕ್ಸ್ಟ್ ಡೇ ಪಾಪುಗೆ ಇಯರ್ ಪ್ರೆಸ್ಸಿಂಗ್ ಮಾಡ್ಸೋಣ ಅಂತ ಅಂದ್ಬಿಟ್ಟು ಫುಲ್ಲು ಮನೆಯೆಲ್ಲ ಗುಡಿಸಿ ಒರೆಸಿ ಎಲ್ಲ ಆಗಿ ದೇವ್ರ ಪೂಜೆ ಮಾಡಿಬಿಟ್ಟು ಎಲ್ಲರೂ ಸ್ನಾನ ಮಾಡಿಕೊಂಡು ನಾನು, ಅಮ್ಮ ಮತ್ತು ರಾಘು ಎಲ್ಲರೂ 3 ಜನ ಕ್ಲೌಡ್ 9 ಆಸ್ಪತ್ರೆಗೆ ಬಂದಿದ್ದೀವಿ. ಕನಕಪುರದಲ್ಲಿದೆಯಲ್ಲ, ಅಲ್ಲಿ ಇಯರ್ ಪ್ರೆಸ್ಸಿಂಗ್ ಮಾಡ್ಸೋಣ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ಅವ್ನು ನಾವು ಪ್ಯಾಕೇಜ್ ಎಲ್ಲ ತೊಗೊಂಡಿದ್ವಿ ಕ್ಲೌಡ್ 9ರಲ್ಲಿ, ಇಲ್ಲಿ ತೊಗೊಳ್ಳೋಣ ಎಲ್ಲ ಅಂತ ಅಂದ್ಕೊಂಡಿದ್ವಿ ಡೆಲಿವರಿಗೆ. ಬಟ್ ಅದು ಅಚಾನಕ್ಕಾಗಿ ರೈನ್ಬೋ ಹಾಸ್ಪಿಟಲಿಗೆ ಶಿಫ್ಟ್ ಆಗಬೇಕಾಗಿತ್ತು. NICU ಅಲ್ಲಿ ತುಂಬ ಚೆನ್ನಾಗಿದೆ ಅಂದ್ಬಿಟ್ಟು ಡಾಕ್ಟರ್ ಹೇಳಿ ಇದು ಮಾಡಬೇಕಾಯಿತು.
ಇವತ್ತು ಖುಷಿಗೆ ನಾವೇನ್ ಮಾಡ್ತಾ ಇದೀವಿ? ಕಿವಿ ಚುಚ್ಚಿಸ್ತೀವಿ. ಸ್ಟ್ರಾಂಗ್ ಆಗಿರ್ಬೇಕು, ಬ್ರೇವ್ ಆಗಿರ್ಬೇಕು. ಓಕೆ, ಬಾ.
ಇಲ್ಲಿ ಪೀಡಿಯಾಟ್ರಿಕ್ ಜಾಗಕ್ಕೆ ಫಸ್ಟ್ ಟೈಮ್ ಬರ್ತಾ ಇದ್ದೀವಿ. ಇಲ್ಲಿ ಡಾಕ್ಟರ್ಸ್ ಫಸ್ಟ್ ಕನ್ಸಲ್ಟೇಷನ್ ಫಸ್ಟ್ ಟೈಮೇ ಇದು. ರೈನ್ಬೋ ಹಾಸ್ಪಿಟಲಲ್ಲಿ ನಮಗೆ ಅಲ್ಲಿ ಅಪಾಯಿಂಟ್ಮೆಂಟ್ ಸಿಗಲಿಲ್ಲ. ಸೊ ಇದು ನಿಯರ್ ಬೈ ಹೋಮ್ ಇತ್ತಲ್ಲ ನಮಗೆ, ಸೊ ಹಾಗಾಗಿ ಇಲ್ಲೇ ಇಯರ್ ಪ್ರೆಸ್ಸಿಂಗ್ ಮಾಡ್ಸೋಣ ಅಂತ ಬಂದ್ವಿ. ಇನ್ನು ಸ್ವಲ್ಪ ಬಿಟ್ಟರೆ ನೆಕ್ಸ್ಟ್ ಮಂತೆಲ್ಲ ಅವ್ನ ಬರ್ಡೇ ಬರುತ್ತೆ, ಹಾಗಾಗಿ ಇಲ್ಲೇ ಮಾಡ್ಸೋಣ ಅಂತ ಮಾಡಿಸ್ತಾ ಇದ್ದೀವಿ. ಈಗ ಫಸ್ಟು ಒಂದು ಜೆಲ್ ಕೊಡ್ತಾರೆ, ಅದನ್ನು ಅವ್ನ ಕಿವಿಗೆ ಹಾಕಬೇಕು. ಅದು ಸ್ವಲ್ಪ ಲೋಕಲ್ ಅನಸ್ತೇಷ್ಯ ಥರ ಇರುತ್ತೆ. ಅದು ಹಾಕಿ ಸ್ವಲ್ಪ ಅದು ನಂಬಾಗುತ್ತೆ, ಒಂದು 20-25 ಮಿನಿಟ್ಸ್ ಬಿಡಬೇಕು. ಅದಾದಮೇಲೆ ಡಾಕ್ಟರು ಇಯರ್ ಪ್ರೆಸ್ಸಿಂಗ್ ಮಾಡ್ತಾರೆ, ನರ್ಸೇ ಎಲ್ಲ ಮಾರ್ಕ್ ಮಾಡ್ತಾರೆ, ಅವರು ಗನ್ ಶಾಟ್ ಮಾಡ್ತಾರೆ. ಇದನ್ನು ಹಾಕಿಸ್ಕೊಳ್ಳೋದಕ್ಕೆ ಎಷ್ಟು ತರಲೆ ಮಾಡ್ತಾರೆ, ಕೈ ಇಟ್ಕೊಂಡು ಎಳೆಯೋದು, ಇದು ಮಾಡೋದು. ಅದಕ್ಕೆ ನಮ್ಮಮ್ಮ ಅಂತೂ ಫುಲ್ಲು ಕೈ ಎಲ್ಲ ಹಿಡ್ಕೊಂಡು ಕೂತ್ಬಿಟ್ಟಿದ್ರು, ಕತ್ತತ್ರ ಎಲ್ಲ ಹಿಡ್ಕೊಂಡು ಸಿಕ್ಕಾಪಟ್ಟೆ ತರಲೆ ಮಾಡ್ತಾಯಿದ್ದ. ಏನೋ ಮಾಡ್ತಾಯಿದ್ದಾರೆ, ನನಗೆ ಏನೋ ಮಾಡ್ತಾಯಿದ್ದಾರೇನೋ ಅಂತ ಅವನು ಹಿಂಗೆ ತಿರ್ಗೋದು ಹಂಗೆ ತಿರ್ಗೋದು, ಏನದು ಏನದು ಅಂತ ಅಂದ್ಬಿಟ್ಟು ಕ್ಯೂರಿಯಸ್ ಆಗಿದ್ದ ಜಾಸ್ತಿ.
ಕಿವಿ ಎಲ್ಲ ಚುಚ್ಚಾದಮೇಲೆ ಡಾಕ್ಟ್ರನ್ನ ಪಾಪುನ ಆಚೆ ಕೊಟ್ಬಿಟ್ಟು ಬನ್ನಿ, ನಾನು ಯಾವ ಥರ ಅದು ಆಯಿಂಟ್ಮೆಂಟ್ ಹಚ್ಚಬೇಕು ಯಾಕೆ ಅಂತ ಹೇಳ್ತೀನಿ ಅಂತ ಅಂದ್ಬಿಟ್ಟು ಕರೆದಿದ್ರು. ಅದಾದಮೇಲೆ ಮನೆಗೆ ಕರ್ಕೊಂಡ್ಬಂದ್ವಿ. ಅವನು ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ ಮತ್ತು ಆರಾಮಾಗಿದ್ದಾನೆ.
ಚಾರ್ವಿಕ್, ಸ್ಮೈಲ್. ಸ್ಮೈಲ್.
ಮನೆಗೆ ಬಂದಮೇಲೆ ಎಲ್ಲ ಆರಾಮಾಗೇ ಇದ್ದ, ಏನು ಪೇಯ್ನ್ ಅಂತ ಏನು ಅಳಲಿಲ್ಲ ಅವತ್ತು. ಡಾಕ್ಟರ್ ಒಂದು ಆಯಿಂಟ್ಮೆಂಟ್ ಕೊಟ್ಟಿದ್ದರು, ಬೆಳಗ್ಗೆ ಸಂಜೆ ಹಚ್ಚಿ 2 ಟೈಮ್ಸು. ಅದನ್ನು ಏನಿದೆ ಇಯರ್ದು ಸ್ಟಡ್ಡು ಅದು ಮೂವ್ ಆಗಬೇಕು, ಆ ಥರ ಇದು ಮಾಡಿಬಿಟ್ಟು ಆ ಥರ ಹಚ್ಚಬೇಕು ಅಂತ ಹೇಳಿದ್ರು. ಅದಾದಮೇಲೆ ನಾವು ತುಮಕೂರಿಗೆ ಬಂದ್ವಿ. ಕಾರಲ್ಲೂ ಬರ್ತಾ ಒಂದು ರೀಲ್ಸ್ ಮಾಡಿದ್ದೆ, ಅದನ್ನು ಶಾರ್ಟ್ಸು ಅಪ್ಲೋಡ್ ಮಾಡಿದ್ದೀನಿ, ಯಾರಾದರೂ ನೋಡಿಲ್ಲ ಅಂತ ಅಂದರೆ ನೋಡಿ, ಕಾಮಿಡಿದು. ಸೊ ನನ್ನ ತಂಗಿ ವರ್ಕ್ ಫ್ರಮ್ ಹೋಮ್ ಆಗಿರೋದ್ರಿಂದ ಅವಳು ವರ್ಕ್ ಮಾಡ್ತಾಯಿದ್ಲು. ನಮ್ಮ ಪಾಪು ಆಟ ಆಡ್ತಾಯಿದ್ದ, ಹೋಗಿ ಹೋಗಿ ಲ್ಯಾಪ್ಟಾಪ್ ಎಳೆಯೋದು ಮಾಡ್ತಾಯಿದ್ದ. ಸೊ ಹಾಗೆ ಅದಕ್ಕೆ ನಾನೇ ಅವನ್ನ ಇಟ್ಕೊಂಡು ಕೂತಿದ್ದೆ. ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ದಾನೆ. ಕಿವಿ ಚುಚ್ಚಿದ ಮೇಲೆ ಕಿವಿ ಮಾತ್ರ 2 ಡೇಸ್ ಅವನಿಗೆ ಟಚ್ ಮಾಡಿಸ್ಬೇಡಿ, 2 to 3 days ಕೆರ್ಕೊಳ್ಳೋದಾಗಲಿ ಹಿಂಗೆ ಕಿತ್ಕೊಳ್ಳೋದಾಗಲಿ ಮಾಡಬೇಡಿ ಅಂತ ಅಂದಿದ್ರು. ಇಲ್ಲಾಂದರೆ ಏನಾದರೂ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ನಾನಂತೂ ಒಂದು ಕ್ಯಾಪು ಹಾಕ್ತಾ ಇರಲಿಲ್ಲ ಅವನಿಗೆ, ಅವನ ಕೈಯೇ ಹಿಡ್ಕೊಂಡು ಕೂತಿರ್ತಿದ್ದೆ, ಏನಾದರೂ ಅಂದ್ಬಿಡ್ತಾನೇನೋ ಅಂತ ಭಯಕ್ಕೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇದೊಂದು ಕಿವಿ ಇಯರ್ ಪ್ರೆಸ್ಸಿಂಗ್ ವ್ಲಾಗ್ ಅಂತಲೇ ಹೇಳ್ಬೋದು. Thank you.